Sulabha Chikithsa ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ ಕೋಟ್ಯಾನ್. ಪ್ರಾಯೋಜಕರು S D M multi speciality hospital Ujire. ಇಂದಿನ ಸಂಚಿಕೆಯಲ್ಲಿ S D M multi speciality ಹಾಸ್ಪಿಟಲ್ನ ಕಣ್ಣಿನ ಶಸ್ತ್ರಚಿಕಿತ್ಸಾ ತಜ್ಞರು Dr Subhash Chandra ಸರ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಇಂದಿನ ಪೀಳಿಗೆಯ ಯುವಕ ಯುವತಿಯರಲ್ಲಿ ಹೆಚ್ಚಾಗಿ ಕಣ್ಣಿನ ಸಮಸ್ಯೆ ಕಂಡು ಬರ್ತಾ ಇದೆ. ಇದಕ್ಕೆ ಕಾರಣ ಹಾಗೂ ಪರಿಣಾಮ, ಸಲಹೆಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡ್ಬೋದಾ?
ಯುವಕ ಯುವತಿಯರು ಅನ್ನೋದಕ್ಕಿಂತ ಜಾಸ್ತಿ ಆಲ್ಮೋಸ್ಟ್ ಇವಾಗ ಚಿಕ್ಕ ಮಕ್ಕಳಲ್ಲಿ from the age of five years till eighteen, adolescent, twenty years and all, we are getting lot of refractive errors.
ಹೌದೌದು. hmm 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 hmm
Refractive errors ಅಂತಂದರೆ ಕಣ್ಣಿನ ಸಮೀಪದೃಷ್ಟಿ ಆಗಿರ್ಬೋದು ಅಥವಾ ದೂರದೃಷ್ಟಿ ದೋಷ ಆಗಿರ್ಬೋದು, ಅದು ತುಂಬಾಗಿ ಕಂಡು ಬರ್ತಾ ಇದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಅದಕ್ಕೆ ರೀಸನ್ಸ್ ಅನ್ನುವಂಥದ್ದು ಆ, ಒಂದು ಹೆರಿಡಿಟ್ರಿ ಇರ್ತದೆ.
ಹ್ಮ್ ಹ್ಮ್ ಓಕೆ.
ತಂದೆ ತಾಯಿಯವರಿಗಿದ್ದರೆ ಕೆಲವೊಮ್ಮೆ ಅದರಿಂದ ಬರುವ ಚಾನ್ಸಸ್ ಒಂದು ಪಟ್ಟಲ್ವಾ ದುಪ್ಪಟ್ಟು ಚಾನ್ಸಸ್ ಜಾಸ್ತಿ ಇರ್ತದೆ.
ಹ್ಮ್ ಓಕೆ.
ಆ, ಮತ್ತೆ ಇರುವವರು, ಗ್ಲಾಸ್ ಇರುವವರು ಸಹ ಕಣ್ಣನ್ನು ಚೆಕಪ್ ಮಾಡಿಸ್ಕೊಳ್ದೆ ಅತಿಯಾದ ಫೋನ್ ಬಳಕೆ, ಆ, ಮತ್ತೆ ಅತಿಯಾದ ಕಂಪ್ಯೂಟರ್ ಬಳಕೆ ಆಗಿರ್ಬೋದು, ಅಥವಾ ತುಂಬ ಹೊತ್ತು ಒಂದು ಗಂಟೆ ಎರಡು ಗಂಟೆ ಕಂಟಿನ್ಯೂಸ್ ಆಗಿ ನಿಯರ್ ವಿಷನ್, ಈಗ ಓದುದು ಬರೆಯೋದು ತುಂಬ ಹೊತ್ತು ಮಾ ವಿದೌಟ್ ವಿದೌಟ್ ಬ್ರೇಕ್ ಅವರು ತುಂಬ ಮಾಡ್ತಾ ಇದ್ರೆ ಅವಾಗ ಅದ್ರ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ.
ಹ್ಮ್ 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 ಓಕೆ. ಹ್ಮ್ ಓಕೆ.
ಮತ್ತು ಪರಿಹಾರ ಅಂತ ಅಂದರೆ ಯೂಶುವಲ್ ಆಗಿ ಇವಾಗ ರುಟೀನ್ ಚೆಕಪ್, ಆಫ್ಥಾಲ್ಮಿಕ್ ಚೆಕಪ್ ಅಂದರೆ ಕಣ್ಣಿನ ಇವಾಗ ಏನಾದ್ರು ಕ್ಲಾಸಲ್ಲಿ ಯೂಶುವಲಿ ಚಿಕ್ಕ ಮಕ್ಕಳಾಗಲಿ ಅಥವಾ ಫಿಫ್ಟೀನ್ ಸಿಕ್ಸ್ಟೀನ್ ಇಯರ್ಸ್ ಏಜ್ ಇದ್ದರೆ ಅವರು ಸ್ಕೂಲಲ್ಲಿ ಓದುವಾಗ ಅವ್ರಿಗೆ ಏನಾದ್ರು ಕೂತ್ಕೊಂಡಿದ್ರೆ, ಬೆಂಚಲ್ಲಿ ಕೂತ್ಕೊಂಡಿದ್ರೆ ಬೋರ್ಡ್ ಕಾಣ್ತಾ ಇಲ್ಲ ಅಂತಂದ್ರೆ, ಅಥವಾ ಓದೋಕೆ ಬರೀಲಿಕ್ಕೆ ಕಷ್ಟ ಆಗ್ತಾ ಉಂಟು ಅಂತಂದ್ರೆ, ಆವಾಗ ಅವರು ರುಟೀನ್ ಆಫ್ಥಾಲ್ಮಿಕ್ ಚೆಕಪ್ ಮಾಡ್ಕೋಬೇಕಾಗ್ತದೆ, ಕಣ್ಣಿನ ದೃಷ್ಟಿ ಪರೀಕ್ಷೆ ಮಾಡ್ಕೋಬೇಕಾಗ್ತದೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹೌದು ಹೌದು. ಓಕೆ.
ಆವಾಗ ಅದರಲ್ಲಿ ಅವರಿಗೆ ಪವರ್ ಸಮೀಪ ದೃಷ್ಟಿ ದೋಷ ಉಂಟಾ, ದೂರದೃಷ್ಟಿ ದೋಷ ಉಂಟಾ ಅಂತ ಗೊತ್ತಾಗ್ತದೆ.
ಹ್ಮ್ ಹ್ಮ್
ಅದರ ಪರವಾಗಿ ನಾವು ಕ್ಲಾಸಸ್ ಕೊಡ್ಬೋದು.
ಹ್ಮ್
ಆ, ಮತ್ತೆ ಆ, ಮತ್ತೆ ಇನ್ನೊಂದಂತಂದ್ರೆ ಇವಾಗ ಈ ನಡುವೆ ಕ್ಲೈಮೇಟ್ ಪರವಾಗಿ ಅಲರ್ಜಿ ಕಂಜಂಕ್ಟಿವೈಟಿಸ್ ಅಂತ ಇರ್ತವೆ.
ಹ್ಮ್ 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 ಹ್ಮ್
ಅಲರ್ಜಿಯಿಂದಾಗಿ ಕಣ್ಣಿನ ತುರಿಕೆ ಬರುವಂಥದ್ದು, ಆ, ಮತ್ತೆ ಇಚ್ಚಿಂಗ್, ಅದರಿಂದ ಕಣ್ಣು ಕೆಂಪಾಗುವಂಥದ್ದು ತುಂಬ ಕಂಡು ಬರ್ತಾ ಇದೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಆ ಥರ ಆದಲ್ಲಿ ಅವಾಯ್ಡೆನ್ಸ್ ಆಫ್ ಅಲರ್ಜಿ, ಇವಾಗ ಆ, ಹೂವಿನ ಕಣಗಳಾಗಿರೋ ಪೋಲನ್ಸ್ ಅಂತ ನಾವೇನಂತೇವೆ ಅದು ಆಗಿರ್ಬೋದು, ಅಥವಾ ಧೂಳು ಕಸ ಗಾಳಿ ಇರುವ ಕಡೆ ಹೋದವಾಗ ಜಾಸ್ತಿ ಅಲರ್ಜಿ ತುರಿಕೆ ಬರ್ತದೆ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಅದನ್ನು ಅಲರ್ಜಿ ಕಂಜಂಕ್ಟಿವೈಟಿಸ್ಗೆ ಬೆಸ್ಟ್ ಅಂತಂದ್ರೆ ಅದನ್ನು ಅವಾಯ್ಡ್ ಮಾಡುವಂಥದ್ದು, ಅಂದ್ರೆ ಯಾವ ಥರದ್ದು ಧೂಳಕ್ಕೆ ಎಲ್ಲ ಇದ್ದರೆ ಸೊ ಅದನ್ನು ಅವಾಯ್ಡ್ ಮಾಡುವಂಥದ್ದು.
ಓಕೆ. ಹ್ಮ್ ಹ್ಮ್
ಮತ್ತೆ ಹೂವಿದು ಅಥವಾ ಈ ಆ, ತೋಟ ಎಲ್ಲ ಇರ್ತದಲ್ಲ, ಸೊ ಅಲ್ಲಿ ಹೂವಿನ ಕಣಗಳು ಜಾಸ್ತಿ ಇದ್ದಾಗ ಅಥವಾ ಗಾರ್ಡನ್ ಇರ್ತದೆ, ಹೂವಿನ ಕಣಗಳು ಜಾಸ್ತಿ ಕಣ್ಣಿಗೆ ಹೋದವಾಗ, ಪೋಲನ್ಸ್ ಜಾಸ್ತಿ ಹೋದವಾಗ ಕಣ್ಣಿಗೆ ತುಂಬ ತುರಿಕೆ ಬರ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಓಕೆ.
ಸೊ ಅವಾಗ ಅವರು the moment they go to They they do work in garden or something like that.
hmm hmm
So ಅವರು ಮನೆಗೆ ಬಂದ ತಕ್ಷಣ ಒಮ್ಮೆ ಕಣ್ಣನ್ನು ನೀಟಾಗಿ ಕಣ್ಣು ತೊಳ್ಕೊಬೇಕಾಗ್ತದೆ. ಅವಾಗ ಏನಾದ್ರು ಡಸ್ಟ್ ಏನಾದ್ರು ಇದ್ದರೆ, ಪೋಲನ್ಸ್ ಏನಾದ್ರು ಇದ್ದರೆ ಅದು ವಾಶ್ ಔಟ್ ಆಗ್ತದೆ.
ಓಕೆ. ಹ್ಮ್. ಹೌದು.
ಆ್ಯಂಡ್ ಅಲರ್ಜಿನ ಅವಾಯ್ಡ್ ಮಾಡುವಂಥದ್ದು ಬೆಸ್ಟ್.
ಹ್ಮ್ ಹ್ಮ್.
ಸೊ ಅದು ಆಗಿ ಸಹ ಮತ್ತೆ ನಾವು ಕೆಲವೊಂದು ಟೋಪಿಕಲ್ ಮೆಡಿಕೇಶನ್ಸ್ ಕೊಡ್ತೇವೆ, ಆ್ಯಂಟಿ ಅಲರ್ಜಿಕ್. ಅದನ್ನು ಹಾಕಿದರೆ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಗುಣ ಆಗ್ತದೆ.
ಹ್ಮ್.
ಮತ್ತು ಇವಾಗ ಆ, ಆ, ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಇಯರ್ಸ್ ಅಲ್ಲಿ ಸ್ಪೋರ್ಟ್ಸ್ ರಿಲೇಟೆಡ್ ಇಂಜುರೀಸು, ಕಣ್ಣಿಗೆ ಹೊರಗಡೆ ಹೋದವಾಗ ಏನಾದ್ರು ಆಡುವಾಗ ಮರಳು ತಾಗಿ ಅಥವಾ ಕೈ ತಾಗಿ ಅಥವಾ ಏನಾದರೂ ಬಾಲ್ ಬಿದ್ದು ಏನಾದರೂ ಆಗಿ ಕಣ್ಣಿಗೆ ಡ್ಯಾಮೇಜ್ ಆಗಬಹುದು.
ಹ್ಮ್ ಹ್ಮ್. ಹ್ಮ್. ಹ್ಮ್.
So protective wears, eye glasses ಹಾಕ್ಕೊಳ್ಳೋದು, ಪ್ರೊಟೆಕ್ಟಿವ್ I wares ಬರ್ತದೆ ಸ್ಪೋರ್ಟ್ಸ್ ರಿಲೇಟೆಡ್, ಅದನ್ನು ಹಾಕ್ಕೊಂಡು ಈ ಥರ ಆ, ಕಣ್ಣಿನ ಸ್ಪೋರ್ಟ್ಸ್ ರಿಲೇಟೆಡ್ ಇಂಜುರೀಸನ್ನು ನಾವು ಅದನ್ನು ತಡೆಗಟ್ಟಬಹುದು.
ಹೌದು. ಹ್ಮ್ ಹ್ಮ್. ಈಗ ಕಣ್ಣಿನ ಲೇಸರ್ ಟ್ರೀಟ್ಮೆಂಟ್ ಬಗ್ಗೆ ಹಾಗೂ ಅದರ ಉಪಯೋಗಗಳ ಬಗ್ಗೆ ತಿಳಿಸಿಕೊಡ್ಬೋದಾ?
ಕಣ್ಣಿನ ಲೇಸರ್ ಟ್ರೀಟ್ಮೆಂಟ್ ಅಂತಂದರೆ ಆ್ಯಕ್ಚುಲಿ ನಾವಾಗ ನಾನು ಇದು ಹೇಳಿದ್ನಲ್ಲ, ಆ, ಸಮೀಪ ದೃಷ್ಟಿ ಆಗಲಿ ದೂರದೃಷ್ಟಿ ಆಗಲಿ, ಅದಕ್ಕೆ ಅದನ್ನು ಹೋಗಲಾಡಿಸುವಂತಹ ಒಂದು ವಿಧಾನ ಅಷ್ಟೇ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಫಾರ್ ಎಕ್ಸಾಂಪಲ್, ಇವಾಗ ಕಣ್ಣಿಗೆ ನಾವು ಗ್ಲಾಸಸ್ ಹೇಗೆ ಯೂಸ್ ಮಾಡ್ತೇವೆ, ಆ, ಅದೇ ಥರ ಆ, ಅದಕ್ಕೆ ಒಂದು ಗ್ಲಾಸ್ ಇರೋ ಇರದ ಹಾಗೆ ಒಂದು ಸರ್ಜರಿ ಮಾಡಲಿಕ್ಕೆ ಅಂತ, it's known as glass ಇರುವ ಇರದ ಹಾಗೆ ಸರ್ಜರಿ ಮಾಡುವಂಥ ಫೇಮಸ್ ಆಗಿರ್ತದೆ.
ಹ್ಮ್. hmm hmm. ಹೌದು ಹೌದು. ಹ್ಮ್.
ಬಟ್ ಅದು ಯೂಶುವಲ್ ಆಗಿ ಗ್ಲಾಸ್ ಇರದ ಇರದ ಹಾಗೆ ಮಾಡೋದಕ್ಕಿಂತ ನಮಗೆ ಇವಾಗ ತುಂಬ ಪವರ್ ಇದ್ದರೆ ಅದನ್ನು ಕಡಿಮೆ ಮಾಡ್ಬೋದು, ತುಂಬ ಕಡಿಮೆ ಮಾಡ್ಬೋದು.
ಹ್ಮ್. ಓಕೆ. ಹ್ಮ್ ಹ್ಮ್.
If it everything goes well, ಅವರಿಗೆ ಗ್ಲಾಸ್ ಇರದ ಹಾಗೇನೂ ಹಾಗೆ ಡೈರೆಕ್ಟ್ ಆಗಿ ಕ್ಲಿಯರ್ ದೃಷ್ಟಿ ಬರ್ತದೆ.
ಹ್ಮ್ ಹ್ಮ್. ಓಕೆ.
ಸೊ ಅದರಿಂದ ಅವರಿಗೆ ಗ್ಲಾಸ್ ಹಾಕುವಂಥದ್ದು, ಅದರಿಂದ ಕಿರಿಕಿರಿ ಏನಾಗ್ತದೆ ಅದು ಆ, ಅವರಿಗೆ ಅವಾಯ್ಡ್ ಆಗ್ತದೆ.
ಹ್ಮ್. ಹ್ಮ್.
Like at the age of eighteen years, ಅದಕ್ಕಿಂತ ಮುಂಚೆ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್.
Because I ಐದೇನು ಗ್ರೋತ್ ಇರ್ತದೆ ಅದು ಸ್ಟೆಬಿಲೈಸ್ ಆಗುದು twenty one years, ideally twenty one years.
ಹ್ಮ್. Okay.
So seventeen eighteen years ಆದ ಮೇಲೆ ಟ್ವೆಂಟಿ ಒನ್ ಇಯರ್ಸ್ ಆಗ್ತಿದ್ದ ಹಾಗೆ they can go for that surgery.
ಹ್ಮ್.
ಅದಕ್ಕೆ ನಾವು ಲಾಸಿಕ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್. ಓಕೆ.
ಆ, ಆ ಮತ್ತೆ ಅದಕ್ಕೆ ಅವ್ರದ್ದು ಪವರು ಲಾಸ್ಟ್ ಒನ್ ಇಯರಿಂದ ಚೇಂಜ್ ಆಗಿರಬಾರ್ದು, ಸ್ಟೇಬಲ್ ಆಗಿರಬೇಕು. ಮತ್ತೆ ಅವರ ನಾವು ಈ ಕಾರ್ನಿಯಾ ಬ್ಲ್ಯಾಕ್ ಪಾರ್ಟ್ ಏನಿದೆ, ಕಾರ್ನಿಯಾ ಅಂತ ಏನು ಹೇಳ್ತೇವೆ, ಅದು ಅದರ ಥಿಕ್ನೆಸ್ ಮೇಲೆ ಡಿಪೆಂಡ್ ಆಗ್ತದೆ ಸರ್ಜರಿ ಮಾಡ್ಲಿಕ್ಕೆ ಆಗ್ತದೆ ಇಲ್ವಾ ಅನ್ನೋಂಥದ್ದು.
ಹ್ಮ್ ಹ್ಮ್. ಓಕೆ.
ಅದಕ್ಕೆ ನಾವು ಕಾರ್ನಿಯಲ್ ಟೋಪೋಗ್ರಫಿ ಅಂತ ಒಂದು ಟೆಸ್ಟ್ ಮಾಡ್ತೇವೆ. ಆ ಟೆಸ್ಟ್ ಮಾಡಿ ಆ ಥಿಕ್ನೆಸ್ ಆ್ಯಂಡ್ ಅವರ ಐ ಅದಕ್ಕೆ ಸೂಟಬಲ್ ಇದ್ದರೆ ಮಾತ್ರ ಅದಕ್ಕೆ ಸರ್ಜರಿ ಮಾಡ್ಬೋದು, ಇಲ್ಲಾಂದರೆ ಅದಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ. ಹ್ಮ್ ಹ್ಮ್.
ಆ, ಮತ್ತೆ ಅವ್ರದ್ದು ಪೋಸ್ಟ್ ಆಪರೇಟಿವ್ ಅಂದರೆ ಅದು ಸರ್ಜರಿ ಮಾಡಿಸ್ಕೊಂಡಾದ್ಮೇಲೆ ಈಗ for example minus five, minus four, minus five power ಇದ್ದರೆ ಮೇ ಬಿ ಮೈನಸ್ ಒನ್ ಬರ್ಬೋದು, ಕಡಿಮೆ ಆಗ್ಬೋದು.
ಹ್ಮ್. hmm hmm. ಹ್ಮ್ ಹ್ಮ್ ಹ್ಮ್.
ಇಲ್ಲ ಅಂತಂದರೆ ಝೀರೋನೂ ಆಗ್ಬೋದು.
Okay.
So it depends on the surgery post op, ಅದರದ್ದು ಔಟ್ಕಮ್ ಮೇಲೆ ಡಿಪೆಂಡ್ ಆಗಿರ್ತದೆ.
ಹ್ಮ್ ಹ್ಮ್. ಹ್ಮ್.
ಮತ್ತು ಪೋಸ್ಟ್ ಆಪ್ ಆದಮೇಲೆ ಕೆಲವೊಮ್ಮೆ ಸ್ವಲ್ಪ ಡ್ರೈ ಐಸ್ ಬರ್ಬೋದು, ಸ್ವಲ್ಪ ಕಣ್ಣಿನ ಆ, ಉರಿ ಬರ್ಬೋದು ಅಥವಾ ಸ್ವಲ್ಪ ಇನ್ಫೆಕ್ಷನ್ ಆಗ್ಬೋದು.
ಹ್ಮ್.
But it can be treated with any medications.
Okay sir, ಈಗ ವೈದ್ಯರ ಸುರಕ್ಷತೆ ಇಲ್ಲದೆ ಕಣ್ಣಿಗೆ ಕೆಲವೊಬ್ರು ಡ್ರಾಪ್ಸ್ ಅನ್ನ ಯೂಸ್ ಮಾಡ್ತಾರೆ, ಇದು ಎಷ್ಟು ಸುರಕ್ಷಿತ ಅಂತ?
ಆ್ಯಕ್ಚುಲಿ ಸುರಕ್ಷಿತ ಅಲ್ಲ, ಒಂದು ಪರ್ಸೆಂಟ್ ಕೂಡ ಸುರಕ್ಷಿತ ಅಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ.
ರೀಸೆಂಟ್ಲಿ ನಾವು ಆ, ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ರೀಸೆಂಟ್ ಆಗಿ, Because ಕಣ್ಣಿಗೆ ಆ, ಏನಾದ್ರು ಪೆಟ್ಟಾಗ್ತದೆ, ಆ, ಈ ಕಾರ್ನಿಯಾ ಬ್ಲ್ಯಾಕ್ ಪಾರ್ಟ್ ಅಂತಿದೆಯಲ್ಲ, ಅದಕ್ಕೆ ಪೆಟ್ಟಾಗ್ತದೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹ್ಮ್.
ಸೊ ಅದು ಹುಣ್ಣು ಅಂತ ಹೇಳ್ತೇವೆ, ಅಲ್ಸರ್.
ಓಕೆ.
ಅದು ಕಾರ್ನಿಯಲ್ ಅಲ್ಸರ್ ಅಂತ ಹೇಳ್ತೇವೆ, ಕಾರ್ನಿಯಾದ ಒಂದು ಹುಣ್ಣು.
ಹ್ಮ್ ಹ್ಮ್.
ಅದಕ್ಕೆ it can be caused by bacteria, it can be caused by fungus, it can be caused by virus.
hmm hmm. Hmm.
So ಏನಾಗ್ತದೆ ಅಂತಂದರೆ, ಯೂಶ್ವಲಿ ಜನರು ಯೂಶ್ವಲಿ ಅಂದರೆ ಜಸ್ಟ್ ಒಂದು ಕಣ್ಣಿಗೆ ಒಂದು ಗಾಯ ಅಂತ ಹೇಳಿ ಮೆಡಿಕಲ್ ಶಾಪಿಗೆ ಹೋಗಿ ಡ್ರಾಪ್ಸ್ ತಗೊಳ್ತಾರೆ.
ಹ್ಮ್ ಹ್ಮ್ ಹೌದು.
ಬಟ್ ಅವರಿಗೆ ಅದರ ನಾಲೆಜ್ ಇರುವುದಿಲ್ಲ ಮೆಡಿಕಲ್ ಶಾಪ್ ಅವರವರಿಗೆ.
ಹ್ಮ್ ಹ್ಮ್
ಅವ್ರು ಏನು ಮಾಡ್ತಾರೆ ಅಂತಂದರೆ, ಯೂಶ್ವಲಿ ನಾನು ನೋಡಿದ ಪ್ರಕಾರ ಆ್ಯಂಟಿಬಯೋಟಿಕ್ ಜೊತೆಗೆ ಒಂದು ಸ್ಟೀರಾಯ್ಡ್ ಡ್ರಾಪ್ಸ್ ಕಂಟೆಂಟ್ ಇರ್ತದೆ, ಅದನ್ನು ಹಾಕ್ತಾರೆ ಯೂಶ್ವಲಿ.
ಓಕೆ. ಹ್ಮ್ ಹ್ಮ್
ಅದು ಹಾಕ್ತವೆ ಏನಾಗ್ತದೆ ಅಂದರೆ, ಕಾರ್ನಿಯಾ ಕಾರ್ನಿಯದ ಹುಣ್ಣು ಅಲ್ಸರಿಗೆ ಸ್ಟೀರಾಯ್ಡ್ ಹಾಕ್ಲಿಕ್ಕಿಲ್ಲ ಆ್ಯಕ್ಚುಲಿ.
ಓಕೆ.
ಹಾಕಿದವಾಗ ಅದು ಕಾರ್ನಿಯಾ ಪೂರ್ತಿಯಾಗಿ ವೈಟ್ ಆಗ್ಬೋದು, ಪೂರ್ತಿಯಾಗಿ ಡ್ಯಾಮೇಜ್ ಆಗ್ಬೋದು. ಸೊ ಪರ್ಮನೆಂಟ್ ವಿಷನ್ ಲಾಸ್ ಹೋಗ್ಬೋದು, ಕಣ್ಣೇ ಕಳ್ಕೊಬೋದು ಅವರು.
ಹ್ಮ್ ಹ್ಮ್ ಓಕೆ.
ಸೊ ಅದನ್ನು ಹಾಕ್ಲಿಕ್ಕೆ ಇಲ್ಲ actually. So better to if it fungal ಅಂದರೆ ಆ್ಯಂಟಿ ಫಂಗಲ್ ಹಾಕಬೇಕು, ಬ್ಯಾಕ್ಟೀರಿಯಾ ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಕಬೇಕು.
hmm
ಸೊ ಎಲ್ಲದಕ್ಕೂ ಸರಿ ಒಂದು ಒಂದೇ ಡ್ರಾಪ್ಸ್ ಅಂದರೆ ವಿತ್ ಗುಣ ಆಗಲಿ ಅಂತ ಹಾಕ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ಪರ್ಟಿಕ್ಯುಲರ್ ಯಾವುದು ಏಜೆಂಟ್ ಇರ್ತದೆ, ಯಾವುದು ಆರ್ಗನಿಸಮ್ ಇರ್ತದೆ, ಅದನ್ನು ಫೈಂಡ್ ಔಟ್ ಮಾಡಿ, ಅದನ್ನು ಪರೀಕ್ಷೆ ಮಾಡಿ, ಅದನ್ನು ಟೆಸ್ಟಿಗೆ ಕಳಿಸಿ, ಮತ್ತೆ ಅದೇ ಡ್ರಾಪ್ಸ್ ಅದಕ್ಕೆ ಅನುಗುಣ ಅದೇ ಡ್ರಾಪ್ಸ್ ಹಾಕಬೇಕು.
ಹ್ಮ್ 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 ಓಕೆ.
ಸೊ ಇಲ್ಲ ಅಂತಂದರೆ ಅದು ಪರ್ಮನೆಂಟ್ ವಿಷನ್ ಲಾಸ್ ಆಗ್ಬೋದು. So recently I have got one case like that, ಆಗಿದೆ ಆ ಥರ.
hmm hmm okay.
ಸೊ ಆ ಥರ ಆಗ್ತದೆ.
ಹ್ಮ್ ಹ್ಮ್
ಸೊ it's ಒಂದು ಪರ್ಸೆಂಟ್ ಕೂಡ ಪಾಯಿಂಟ್ ಒನ್ ಕೂಡ ಪರ್ಸೆಂಟ್ ಸುರಕ್ಷಿತ ಅಲ್ಲ ಅದು. ಸೊ ಪರೀಕ್ಷೆ ಡಾಕ್ಟರ್ ಹತ್ರ ಕೂಡಲೇ ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೊಂಡು ಅದಕ್ಕೆ ಯಾವ ಥರ ಡ್ರಾಪ್ಸ್ ಬೇಕೋ ಅದನ್ನು.
ಓಕೆ ಓಕೆ. ಹ್ಮ್ ಹ್ಮ್
ಯೂಶಲಿ ಈ ನಡುವೆ ಈ ಆಫ್ಟರ್ ಕೊರೋನಾ ಆ್ಯಂಡ್ ಆಲ್ ಸ್ವಲ್ಪ ಗ್ಯಾಜೆಟ್ಸ್ ಸ್ವಲ್ಪ ಜಾಸ್ತಿ ಆಯಿತು ಚಿಕ್ಕ ಮಕ್ಕಳಲ್ಲಿ ಮತ್ತು ದೊಡ್ಡವರಲ್ಲಿ ಕೂಡ.
ಹ್ಮ್ ಹ್ಮ್ ಹೌದೌದು. ಹ್ಮ್ ದೊಡ್ಡ
ಹಾಂ, ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ಕಂಪ್ಯೂಟರಲ್ಲಿ ಕೆಲಸ ಮಾಡ್ತಾರೆ ಮತ್ತು ಗ್ಯಾಜೆಟ್ಸ್ ಯೂಸ್ ಮಾಡ್ತಾರೆ.
ಹ್ಮ್
So there is a something called computer vision syndrome ಅಂತ. ಸೊ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತಂದರೆ ನಮ್ಮ ರೆಪ್ಪೆ, ನಮ್ಮ ಕಣ್ಣಿನ ಏನಿದೆ ವೈಟ್ ಪಾರ್ಟ್ I wall, ಅದರ ಮೇಲೆ ಒಂದು ನೀರಿನ ಅಂಶ ಇರ್ತದೆ, ಅದಕ್ಕೆ ನಾವು ಟಿಯರ್ ಫಿಲ್ಮ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಮ್ಮ ಕಣ್ಣನ್ನು ಮಾಯ್ಸ್ಟ್ ಆಗಿರ್ತದೆ, ಒದ್ದೆ ಆಗಿರ್ತದೆ.
ಹ್ಮ್ ಓಕೆ.
ಅದರಿಂದ ಕಣ್ಣಿಗೆ ಯಾವ ನಾವು ನಿಮಿಷಕ್ಕೆ ಒಂದು ten to eleven twelve times we'll blink, ಒಂದು ನಿಮಿಷಕ್ಕೆ ಹತ್ತು ಸಲ ಬ್ಲಿಂಕ್ ಮಾಡ್ತೇವೆ. ಅವಾಗ ಏನಾಗ್ತದೆ ಅಂತಂದರೆ ಅದು ಸ್ಪ್ರೆಡ್ ಆಗ್ತದೆ ನಮ್ದು ಅಲ್ಲಿ ಟಿಯರ್ ಫಿಲ್ಮ್ ರೆಪ್ಪೆಯಿಂದ ಹೋಲ್ ಕಣ್ಣಿಗೆ ಸ್ಪ್ರೆಡ್ ಆಗಿ ನಮ್ಮದು ಕಣ್ಣು ಒಂದು ನಾರ್ಮಲ್ ಆಗಿರ್ತದೆ ಮತ್ತು ಅದಕ್ಕೆ ಮಾಯ್ಸ್ಟ್ ಆಗಿರ್ತದೆ.
ಹ್ಮ್ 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 Okay.
So but when we are people are using phone for long period of time, ಅದರ ಏನಾಗ್ತದೆ ಅಂತಂದ್ರೆ ಈ ಗಾಳಿಗೆ ಔಟ್ ಮಾಡಿ ಅಟ್ಮಾಸ್ಫಿಯರಿಗೆ ನೀರಿನ ಅಂಶ ಅನ್ನುವಂಥದ್ದು ಆವಿಯಾಗಿ ಹೋಗ್ತದೆ.
ಹ್ಮ್
ಸೊ ಅವಾಗ ನೀರಿನ ಅಂಶ ಇರುವುದಿಲ್ಲ.
ಓಕೆ.
So the moment you close your eyes ನಿಮಗೆ ಬರ್ನಿಂಗ್ ಸೆನ್ಸೇಷನ್ ಆಗ್ತದೆ, ಒಂಥರ ಉರಿ ಆಗ್ತದೆ, ಎಲ್ಲ ಆಗ್ತದೆ.
ಹ್ಮ್ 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 ಹೌದು.
So that is called as computer vision syndrome.
Hmm
So better ಅಂತಂದರೆ <clears throat> ಎವ್ರಿ ಒಂದು ನಿಯರ್ ವರ್ಕ್ ಏನಿದೆ ಫ್ರೀಕ್ವೆಂಟ್ ಬ್ಲಿಂಕಿಂಗ್ ಮಾಡ್ತಾ ಇರಬೇಕು.
ಹ್ಮ್
ಕಣ್ಣು ಒಂದು ನಿಮಿಷಕ್ಕೆ ಒಂದ್ಸಲ, ಎರಡು ನಿಮಿಷಕ್ಕೆ ಒಂದ್ಸಲ ಒಂದು ಕಣ್ಣು ಬ್ಲಿಂಕ್ ಮಾಡ್ತಾ ಇರಬೇಕು. ಮತ್ತು ಟ್ವೆಂಟಿ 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 ರೂಲ್ ಅಂತ ಒಂದು ಒಂದು ಎಕ್ಸಸೈಸ್ ಇದೆ.
ಓಕೆ.
ಅದೇನಂತಂದರೆ every for gadgets only, for this thing only, ಒಂದು ಕಂಪ್ಯೂಟರ್ ಅಥವಾ ಫೋನ್ ಯೂಸ್ ಮಾಡುವಾಗ, ಮೇನ್ಲಿ ಕಂಪ್ಯೂಟರ್ ಯೂಸ್ ಮಾಡಿ, ಕಂಪ್ಯೂಟರ್ ಸಿಂಡ್ರೋಮಲ್ಲಿ ಎವ್ರಿ ಟ್ವೆಂಟಿ ಮಿನಿಟ್ಸ್, ಇಪ್ಪತ್ತು ನಿಮಿಷ ನೀವು ಕಂಪ್ಯೂಟರ್ ಕೆಲಸ ಮಾಡ್ತೀರಿ ಅಥವಾ ಏನೋ ನೋಡ್ತೀರಿ, ಇಪ್ಪತ್ತು ನಿಮಿಷ ಆಗಿದ ತಕ್ಷಣ ಇಪ್ಪತ್ತು ಸೆಕೆಂಡ್ ದೂರ ನೋಡಬೇಕು.
hmm hmm ಹ್ಮ್ ಹ್ಮ್ ಹ್ಮ್
ದೂರ ಅಂತಂದ್ರೆ ನಿಮ್ಮಿಂದ ಇಪ್ಪತ್ತು ಫೀಟ್ ದೂರ ಯಾವುದೊಂದು ಆಬ್ಜೆಕ್ಟನ್ನು ಇಪ್ಪತ್ತು ಸೆಕೆಂಡ್ ನೋಡಬೇಕು.
ಓಕೆ. ಹ್ಮ್ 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 ಹ್ಮ್
ಮತ್ತೆ ಇಪ್ಪತ್ತು ನಿಮಿಷ ನಿಮ್ಮ ಕೆಲಸ, ಕಂಪ್ಯೂಟರ್ ಕೆಲಸ ಅದೇನೋ ಮಾಡಬೇಕು.
ಹೌದು.
ಮತ್ತೆ ಇಪ್ಪತ್ತು ಸೆಕೆಂಡ್, ಹಾಗೆ ಟ್ವೆಂಟಿ ಮಿನಿಟ್ಸಿಗೆ ಮಾಡ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಯೂಶುವಲಾಗಿ ಫಾರ್ಟಿ ಮಿನಿಟ್ಸ್ಗಿಂತ ಜಾಸ್ತಿ ಒಂದು ಹತ್ತಿರದ ಕೆಲಸ ಮಾಡಿ ಮಾಡಬಾರ್ದು, ಏನಕ್ಕೆ ತುಂಬ ಸ್ಟ್ರೈನ್ ಆಗ್ತದೆ ಕಣ್ಣಿಗೆ.
ಹ್ಮ್ ಹ್ಮ್ ಹೌದೌದು.
ಸೊ ಅಟ್ಲೀಸ್ಟ್ ಒಂದು ಫಾರ್ಟಿ ಮಿನಿಟ್ಸ್ ಒಂದು ಫೈವ್ ಮಿನಿಟ್ಸ್ ಬ್ರೇಕ್ ತಗೊಳ್ಳೋದು, ಮತ್ತೆ again forty minutes work, near work, again that ಅದು ಟ್ವೆಂಟಿ ಮಿನಿಟ್ಸ್ಗೊಮ್ಮೆ ಟ್ವೆಂಟಿ ಸೆಕೆಂಡ್ ದೂರ ನೋಡೋದು.
hmm hmm ಹ್ಮ್
ಇದರಿಂದ ಏನಾಗ್ತದೆ ಅಂದರೆ ಕಣ್ಣು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಇರ್ತದೆ ಮಿಡ್ಲಲ್ಲಿ.
ಹ್ಮ್ ಹ್ಮ್
ಆ, ಮತ್ತೆ ಅದೇ ಒಂದು ಡ್ರೈನೆಸ್ ಇದ್ದರೆ ಟೋಪಿಕಲ್ಲಿ ಏನು ಟಿಯರ್ ಸಬ್ಸ್ಟಿಟ್ಯೂಟ್ ಎಲ್ಲ ಕೊಟ್ಟರೆ ಸ್ವಲ್ಪ ಕ್ಲಿಯರ್ ಆಗ್ತದೆ ಅದು.
ಎಷ್ಟೊತ್ತು ನಮಗೆ ಕಣ್ಣಿನ ಸಮಸ್ಯೆ ಹಾಗೂ ಅದರ ಚಿಕಿತ್ಸೆ ಬಗ್ಗೆ ಮಾಹಿತಿ ಕೊಟ್ಟಂತಹ Dr Subhash Chandra ಸರ್ ನಿಮಗೆ ಧನ್ಯವಾದಗಳು ಸರ್. ಮುಂದಿನ ಸಂಚಿಕೆಯಲ್ಲಿ ಡಯಾಬಿಟೀಸ್ ಇಂದ ಲಿವರಿಗೆ ಆಗುವಂತಹ ಎಫೆಕ್ಟ್ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ ಎಸ್ ಡಿ ಎಂ ಹಾಸ್ಪಿಟಲ್ನ ಕನ್ಸಲ್ಟೆಂಟ್ ಫಿಸಿಷಿಯನ್ ಡಾಕ್ಟರ್ ಸಾತ್ವಿಕ್ ಜೈನ್ ಅವರು. ಸೊ ಇದೇ ಹೊತ್ತಿನ ವಿಶೇಷ, ನೋಡ್ತಾ ಇರಿ U PLUS TV.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.